ಪೀರಾನೆ ಪೀರ್ ಹಜರತ್ ಮೆಹಬೂಬ್ ಸುಬಾನಿ ಉರುಸ್ ಪ್ರಯುಕ್ತ ಭಾವೈಕ್ಯತೆ ನಗರ ಶಿರಹಟ್ಟಿ ಪಟ್ಟಣದಲ್ಲಿ 2ನೆಯ ವರ್ಷದ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕುಸ್ತಿ ಆಯೋಜಕರಲ್ಲಿ ಒಬ್ಬರಾದ ಖಲಂದರ್ ಕಬಾಡಿಯವರು, ಶಿರಹಟ್ಟಿ ಪಟ್ಟಣದಲ್ಲಿ ವಿಶೇಷವಾಗಿ ಹಜರತ್ ಮೆಹಬೂಬ್ ಸುಬಾನಿ ಉರುಸು ಪ್ರಯುಕ್ತ ಈ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಶಿರಹಟ್ಟಿ ಪಟ್ಟಣದ ಜನತೆ ಈ ಕುಸ್ತಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಲು ಕೈಜೋಡಿಸಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮೋದಿನ್ ಸಾಬ್ ಅಣ್ಣಿಗೇರಿ, ಜಿಲಾನಿ ಅಣ್ಣಿಗೇರಿ, ಮಲ್ಲಪ್ಪ ಮಾಗಡಿ, ಸುಲೇಮಾನ್ ಅಣ್ಣಿಗೇರಿ, ರಾಜಬಕ್ಷಿ ಹೊಳಗುಂದಿ, ಮಾಬುಸಾಬ್ ಡಾಲಾಯತ್, ಗೌಸ್ ಕೋಲ್ಕಾರ್, ದಾವಲ್ ಸಾಬ್ ತಹಶೀಲ್ದಾರ್, ಯಾಕೂಬ್ ಅನ್ಸಾರಿ, ಶಿವು ದಳವಿ, ರಾಜು ಗೋಳಿ, ರವಿ ಬಸಾಪುರ್, ಕಾರ್ತಿಕ್ ಗೋಳಿ, ಪರಶುರಾಮ್ ಮುಂತಾದವರು ಉಪಸ್ಥಿತರಿದ್ದರು. ಮುಸ್ತಾಕ್ ಅಲಿ ಕುದ್ರಿ, KARALA SATYA NEWS, Gadag.
ಭಾವೈಕ್ಯತೆ ನಗರ ಶಿರಹಟ್ಟಿಯಲ್ಲಿ ಹಜರತ್ ಮೆಹಬೂಬ್ ಸುಬಾನಿ ಅವರ ಉರುಸಿನ ನಿಮಿತ್ತ 2ನೇ ವರ್ಷದ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದು, ಬರುವ 5ನೇ ತಾರೀಕು ರವಿವಾರದಂದು ಬೆಳಗ್ಗೆ 10 ಗಂಟೆಯಿಂದ ಕುಸ್ತಿ ಪಂದ್ಯಾವಳಿಯನ್ನು ನಡೆಯುತ್ತೆ. ಆದ್ದರಿಂದ ಕುಸ್ತಿ ಪಟುಗಳು, ಕುಸ್ತಿ ಅಭಿಮಾನಿಗಳು ಹಾಗೂ ಶಿರಹಟ್ಟಿಯ ಎಲ್ಲ ಜನರು ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಲ್ಲಿ ತಮ್ಮಲ್ಲಿ ವಿನಂತಿ. ಕಟ್.